News42 Kannada.
ಕಳೆದ ಒಂದೆರಡು ತಿಂಗಳುಗಳ ಹಿಂದೆ ಕಗ್ಗಲಿಪುರ ಜಿಲ್ಲಾ ಘಟಕದ ಅಧ್ಯಕ್ಷರಾದಂತಹ ಉಮೇಶ್ ಅವ್ರಿಗೆ ಕೊಲೆಯನ್ನ ಮಾಡ್ತಕ್ಕಂತಹ ಸಂಚನ್ನ ರೂಪಿಸಿದ ವಿಷಯವಾಗಿ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರನ್ನ ಸಹ ಸಲ್ಲಿಸಿದ್ವಿ. ತದನಂತರ ಅದು NCR ಆಗಿ ಕೋರ್ಟಿಂದ ಅನುಮತಿಯನ್ನು ಪಡೆದು ಕಗ್ಗಲಿಪುರ ಠಾಣೆಯಲ್ಲಿ FIR ಅನ್ನ ದಾಖಲಿಸಿದ್ದೇವೆ. ಇತ್ತೀಚೆಗೆ ಮಂಗಳೂರಿನಲ್ಲಿ ಸುಹಾಸ್ ಶೆಟ್ಟಿ ಹತ್ಯೆಯ ನಂತರ ಅಲ್ಲಿದ್ದಂತಹ ಹಿಂದೂ ಧಾರ್ಮಿಕ ಮುಖಂಡರುಗಳು, ಕಾರ್ಯಕರ್ತರುಗಳನ್ನ ನೈತಿಕ ಸ್ಥೈರ್ಯವನ್ನ ಕುಗ್ಗಿಸ್ತಕ್ಕಂಥ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ ಹೊರಟಿದೆ. ಅವರನ್ನ ರಾತ್ರೋರಾತ್ರಿ ಠಾಣೆಗಳಿಗೆ ಕರೆಸ್ತಕ್ಕಂಥದ್ದು, ಠಾಣೆಗಳ ಮುಂಭಾಗದಲ್ಲಿ ದಿನವಿಡೀ ಕಾಯಿಸ್ತಕ್ಕಂಥದ್ದು, ರೌಡಿ ಹಾಳೆಗಳನ್ನ ಓಪನ್ ಮಾಡ್ತಕ್ಕಂಥದ್ದು, ಜೊತೆಗೆ ಮುಂದುವರೆದು ಎಷ್ಟು ಮಟ್ಟಿಗೆ ಹೋಗಿದೆ ಅಂತ ಹೇಳಿದ್ರೆ ಗಡಿಪಾರನ್ನ ಸಹ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಈ ಸಂಬಂಧ ಇಲ್ಲಿ ಪೊಲೀಸ್ ಸಿಬ್ಬಂದಿಗಳನ್ನು ಸಹ ಆ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯ ಭಾಗಕ್ಕೆ ಕರೆಸ್ಕೊಂಡು ಈ ಎಲ್ಲಾ ಚಟುವಟಿಕೆಗಳನ್ನ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಮಾಡ್ತಾ ಇದೆ. ಆದ್ರೆ ಈ ಕಗ್ಗಲಿಪುರ ಭಾಗದ ಮಾಜಿ ತಾಲೂಕು ಪಂಚಾಯತಿ ಸಾರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ KS Parvez ಅಂತಕ್ಕಂಥವ್ರು ಅಲ್ಲಿಯ ವಕೀಲರು ಹಾಗೂ ಸಂಘಟನೆಯ ಅಧ್ಯಕ್ಷರಾದಂತಹ ಉಮೇಶ್ ಹಾಗೂ ಕಾರ್ಯಕರ್ತರನ್ನ ಹತ್ಯೆ ಮಾಡ್ಲಿಕ್ಕೆ ಸಂಚನ್ನ ರೂಪಿಸ್ತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಆಡಿಯೋ ಆಧಾರಗಳನ್ನು ಸಹ ಸಲ್ಲಿಸಿದ್ದೇವೆ. ಅವ್ರ ಮೇಲೆ ಒಟ್ಟು 4 ಪ್ರಕರಣಗಳು ಇದೆ. ಜೊತೆಗೆ ಲೋಕಾಯುಕ್ತದಲ್ಲಿ ಒಂದು ಪ್ರಕರಣ ಬಾಕಿ ಇದೆ. ಈ 6 ಪ್ರಕರಣಗಳಿದ್ದಂತಹ ವ್ಯಕ್ತಿಯನ್ನ ಈವರೆಗೂ ರೌಡಿ ಶೀಟರ್ ಮಾಡಿಲ್ಲ, ಗಡಿಪಾರ್ ಮಾಡಿಲ್ಲ, ಠಾಣೆಗೆ ಕರೆಸಿ ವಿಚಾರಣೆಯನ್ನ ಮಾಡಿಲ್ಲ. ಆದ್ರೆ ಹಿಂದೂ ಕಾರ್ಯಕರ್ತರ ಮೇಲೆ ಯಾಕೆ ಈ ಸರ್ಕಾರಕ್ಕಾಗ್ಲಿ ಅಥವಾ ಪೊಲೀಸ್ ಇಲಾಖೆಗಾಗ್ಲಿ ಯಾಕಿಷ್ಟು ದ್ವೇಷ? ಈ ನೆಲೆಯಲ್ಲಿ ಆತನ್ನ ಯಾಕೆ ಉಳಿಸ್ತಿದ್ದಾರೆ ಅಂತ ನಾವಾದ್ರೂ ಭಾವಿಸೋದಾದ್ರೆ, ಪ್ರತಿಷ್ಠಿತ ಟ್ರಸ್ಟ್ಗೆ ಸೇರಿದಂತಹ ವ್ಯಕ್ತಿಗಳು ಹಾಗೂ ಪ್ರಭಾವಿ ರಾಜಕಾರಣಿಗಳಿಗೆ ಆ ಭಾಗದ ದುರ್ಬಲ ವರ್ಗಕ್ಕೆ ಸೇರಿದಂತಹ ರೈತರಾಗ್ಬೋದು, ತಳ ಸಮುದಾಯದ ನಾಗರಿಕರಾಗ್ಬೋದು, ಅವರುಗಳ ಭೂಮಿಯನ್ನು ಕಬಳಿಕೆ ಮಾಡ್ತಕ್ಕಂಥದ್ದು, ಅಕ್ರಮ ಸರ್ಕಾರಿ ಗೋಮಾಳಗಳು, ಈ ರೀತಿಯ ಜಾಗಗಳನ್ನ ಅಕ್ರಮವಾಗಿ ದಾಖಲೆಗಳನ್ನ ಸೃಷ್ಟಿಸಿ ಟ್ರಸ್ಟ್ ಹಾಗೂ ಆ ಟ್ರಸ್ಟಿಯ ಸಂಬಂಧಿಕರು ಯಾರ್ಯಾರಿದ್ದಾರೆ ಅವ್ರ ಹೆಸರುಗಳಿಗೆ ಖಾತೆಯನ್ನ ಮಾಡಿಸ್ತಕ್ಕಂಥದ್ದು, ಭೂ ಕಬಳಿಕೆಯಲ್ಲಿ ಈತ ನೇರವಾಗಿ ಭಾಗಿಯಾಗಿರೋದ್ರಿಂದ, ಈ ಸಂಬಂಧ ಲೋಕಾಯುಕ್ತದಲ್ಲಿ ದೂರು ಸಹ ಇರೋದ್ರಿಂದ ಆತನ್ನ ಬಂಧಿಸಿದ್ರೆ ಅಥವಾ ಗಡಿಪಾರು ಮಾಡಿದ್ರೆ ಇವರೆಲ್ಲ ಮುಖವಾಡಗಳು ಆಚೆ ಬರ್ತವೆ ಅಂತೇಳಿ ಆತನ ರಕ್ಷಣೆಗೆ ಹೊರಟಿದ್ದಾರೆ. ಮಾಧ್ಯಮದ ಮೂಲಕ ನಾವು ಮತ್ತೊಮ್ಮೆ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಮನವಿ ಮಾಡ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಆತನ್ನ ಈ ಕೂಡಲೇ ಬಂಧಿಸಬೇಕು, ನಮ್ಮ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು ಅಂತೇಳಿ ಶ್ರೀರಾಮ ಸೇನೆ ಇವತ್ತು ಒತ್ತಾಯಪೂರ್ವಕವಾಗಿ ಮಾನ್ಯ ಅಡಿಷನಲ್ SP ಅವ್ರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಅದೇ ಒಂದು ಪ್ರತಿಯನ್ನ DYSP ಅವ್ರಿಗೂ ಸಹ ಸಲ್ಲಿಸಿ.
News42 Kannada.